ಏಳನೆಯ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಮಾನ್ಯ ಶಾಸಕರಾದಂತಹ ಶ್ರೀಮತಿ ಎಂ ಪಿ ಲತಾ ಮೇಡಮ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ನಗರಸಭೆ ವತಿಯಿಂದ ಹಾಗೂ ಹರಪನಹಳ್ಳಿಯ ಸಮಸ್ತ ನಾಗರಿಕರ ವತಿಯಿಂದ ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಎಲ್ಲ ಹಿಂದಿನ ಅಧ್ಯಕ್ಷರುಗಳು, ಮಾನ್ಯ ಸದಸ್ಯರುಗಳು ಹಾಗೂ ಎಲ್ಲ ವಿಶೇಷ ಆಹ್ವಾನಿತರಿಗೂ ಕೂಡ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಎಲ್ಲ ಶಾಲೆಯ ಶಿಕ್ಷಕರು ಹಾಗೂ ಮುದ್ದು ಮಕ್ಕಳಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನನ್ನ ನೆಚ್ಚಿನ ಎಲ್ಲಾ ಸಿಬ್ಬಂದಿ ವರ್ಗದವರಿಗೂ ಕೂಡ ಈ ಒಂದು ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ನಗರಸಭೆಯಿಂದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಸಮ ದಿನಾಚರಣೆಯನ್ನು ಸನ್ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೀಮತಿ ಲತಾ ಮಲ್ಲಿಕಾರ್ಜುನ್ ರವರು ಧ್ವಜಾರೋಹಣ ಮಾಡುವುದರ ಮೂಲಕ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆಯ ನೌಕರರಾದ ಟಿ ಎನ್ ರಾಜು ರವರು ಹೆಚ್ಚಿನ ನೀರಿನ ಕರ ಕಂದಾಯ ವಸೂಲಿಯನ್ನು ಮಾಡಿರುವುದರಿಂದ ಅವರನ್ನು ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನಗರಸಭೆಯ ಪೌರಾಯುಕ್ತರಾದ ಶ್ರೀಮತಿ ರೇಣುಕಾ ದೇಸಾಯಿ ಹಾಗೂ ಹಿರಿಯ ಅಭಿಯಂತರರು, ಹಿರಿಯ ಆರೋಗ್ಯ ಅಧಿಕಾರಿಗಳು, ಕಚೇರಿಯ ಎಲ್ಲಾ ಸಿಬ್ಬಂದಿಯವರು, ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಮಾಜಿ ಸದಸ್ಯರು ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಉಮರ್ ಫಾರೂಕ್, ಹರಪನಹಳ್ಳಿ, SMART NEWS KANNADA.
ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ ಅವರು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಂತಂದು ಅವರಲ್ಲಿ ಕೇಳ್ಕೊಳ್ತೀವಿ.
ಇವತ್ತು ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ಪುರಸಭೆಯಿಂದ ನಗರಸಭೆಗೆ ಬಂದಿದ್ದೀವಿ. ಇದು ಮೊದಲನೇ ಬಾರಿಗೆ ಮಾಡ್ತಾ ಇರೋದು ಗಣರಾಜ್ಯೋತ್ಸವದ್ದು. ಎಲ್ಲ ನಮ್ಮ ನಗರಸಭೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರಿಗೆ, ಮತ್ತೆ ನಮ್ಮ ಕೌನ್ಸಿಲರ್ಸ್ ಎಲ್ಲ ಮಾಜಿ ಆಗ್ಬಿಟ್ಟಿವಂತ ಬಹಳ ಜನ ಬಂದಿಲ್ಲ, ಅವರಿಗೂ ಎಲ್ಲರಿಗೂ ಶುಭಾಶಯಗಳು ಹೇಳಕ್ ಇಷ್ಟಪಡ್ತೀನಿ. ಗಣರಾಜ್ಯೋತ್ಸವ ದೇಶ ಅಂತ ಹೇಳಿ ಮಾಡಿ ನಾವು ಇದು ಮಾಡಿರುವಂಥ ಈ ಸಂವಿಧಾನಕ್ಕೆ, ಈ ಗಣರಾಜ್ಯೋತ್ಸವಕ್ಕೆ ನಮ್ಮಲ್ಲಿ ದೇಶದಲ್ಲಿ ಸೇವೆ ಸಲ್ಲಿಸಿರುವಂಥ, ಎಲೆಮರೆ ಕಾಯಿ ಆಗಿರುವಂಥ ಎಲ್ಲರಿಗೂ ಪದ್ಮವಿಭೂಷಣ, ಪದ್ಮಶ್ರೀ ಇವೆಲ್ಲ ಕೊಟ್ಕೊಂತ ಬರ್ತಾ ಇರೋದು ದೇಶ ಪ್ರೇಮದಿಂದ ಮಾಡುವಂಥ ಈ ಗಣರಾಜ್ಯೋತ್ಸವ.
ರಾಷ್ಟ್ರಪತಿಗಳು ಮಾತಾಡುವಂಥದ್ದು, ಪ್ರಧಾನಿಗಳು ಮಾತಾಡುವಂಥದ್ದು, ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿ ಮತ್ತು ರಾಜ್ಯಪಾಲರು ಮಾತಾಡುವಂಥದ್ದು, ನಮ್ಮ ದೇಶದ ಬಗ್ಗೆ ಮಾತಾಡೋದು, ನಮ್ಮ ರಾಜ್ಯದ ಬಗ್ಗೆ ಮಾತಾಡೋದು ನಲವತ್ತೇಳರಿಂದ ನಾವು ಮಾಡ್ಕೊತಾನೆ ಬರ್ತೀವಿ. ಎರಡು ರಾಷ್ಟ್ರೀಯ ಹಬ್ಬಗಳು ನಮಗೆ ಮೇನ್ ಇರೋದು, ಒಂದು ಜನವರಿ ಇಪ್ಪತ್ತಾರು, ಎರಡು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ. ಆಮೇಲೆ ನಾವು ಗಣರಾಜ್ಯೋತ್ಸವವನ್ನು ಮಾಡ್ಕೊತ ಬರ್ತಾ ಇದ್ದೀವಿ. ಇದು ನಮಗೆ ಹಿರಿಯರು ಕೊಟ್ಟಿರೋ ಇತಿಹಾಸ ನಾವು ನೋಡ್ಕೊತ ಬಂದರೆ, ಹಿರಿಯರು ನಮಗೆ ಇದನ್ನ ಸ್ವಾತಂತ್ರ್ಯವಾಗಿ ಕೊಟ್ಟಿರುವಂಥ ನಮ್ಮ ದೇಶವನ್ನು ಬ್ರಿಟಿಷರು, ಅದಕ್ಕಿಂತ ಮುಂಚೆ ಫ್ರೆಂಚ್, ಡಚ್, ಆಮೇಲೆ ಮೊಘಲರಿಂದ ಪಾರ್ಷಿಯನ್ಸ್, ಇವರಿಂದ ಎಲ್ಲ ಬಿಡುಗಡೆ ಮಾಡಿಸಿ ನಮಗೆ ಸ್ವಾತಂತ್ರ್ಯವಾಗಿ ಹೋರಾಡಿ ನಮಗೆ ಈ ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟಿರೋದು ಹಿರಿಯರಿಗಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವರಿಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ನಾವು ಕೃತಜ್ಞತೆಯನ್ನು ಈ ರೂಪವಾಗಿ ನಾವು ಸಲ್ಲಿಸ್ತಾ ಇದ್ದೇವೆ. ಎಲ್ಲರಿಗೂ ಮತ್ತೊಮ್ಮೆ ಗಣರಾಜ್ಯೋತ್ಸವದ ಶುಭಾಶಯಗಳು. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.
ಕರವನ್ನ ವಸೂಲಾತಿ ಮಾಡಿ ಪ್ರಗತಿಯನ್ನ ಸಾಧಿಸಿರ್ತಕ್ಕಂಥ ನಗರಸಭೆಯ ಸಿಬ್ಬಂದಿಯಾಗಿರ್ತಕ್ಕಂಥ ಟಿ ಎನ್ ರಾಜು ಅವರಿಗೆ ಸನ್ಮಾನ ಮಾಡಬೇಕಂತಂದು ಮಾನ್ಯ ಶಾಸಕರಲ್ಲಿ ವಿನಂತಿ. ಹಾಗೂ
ಧನ್ಯವಾದಗಳು. ಅತಿ ಹೆಚ್ಚು ವಸೂಲಾತಿ
ಒಂದು I C ಕಾರ್ಯಕ್ರಮವನ್ನ ಶಾಲಾ ಮಕ್ಕಳಿಗೆ ನಾವು ಹಮ್ಮಿಕೊಂಡಿದ್ವಿ. ಅದರಲ್ಲಿ ನಾವು ಚಿತ್ರಕಲಾ ಸ್ಪರ್ಧೆಯನ್ನ ಮತ್ತು ನಿರುಪಯುಕ್ತ ವಸ್ತುಗಳಿಂದ ಉಪಯುಕ್ತ ಆಗಿರ್ತಕ್ಕಂಥ ವಸ್ತುಗಳನ್ನ, ಸುಂದರವಾಗಿರ್ತಕ್ಕಂಥ ವಸ್ತುಗಳನ್ನ ಸಿದ್ಧಪಡಿಸಲಿಕ್ಕೆ ಅವರಿಗೆ ಒಂದು ಸ್ಪರ್ಧೆಯನ್ನ ಏರ್ಪಡಿಸಿದ್ವಿ. ಆ ಸ್ಪರ್ಧೆಯಲ್ಲಿ ವಿಜೇತರಾಗಿರ್ತಕ್ಕಂತಹ ಪ್ರಥಮ ಬಹುಮಾನವನ್ನು ಪಡೆದಿರ್ತಕ್ಕಂಥ ಟಿಎಂಇ ಶಾಲೆ ಇಶಿತಾ ಟಿ ಮೊದಲನೇ ಸ್ಥಾನವನ್ನ ಅವರು ಪಡ್ಕೊಂಡಿದ್ದಾರೆ. ತರಿತಾ ಕಾವ್ಯ ಅಫ್ಸಾನ ಇವರಿಗೆ ನಮ್ಮ ನಗರಸಭೆ ವತಿಯಿಂದ ಐದು ಸಾವಿರ ರೂಗಳ ಚೆಕ್ ಅನ್ನ ಮಾನ್ಯ ಶಾಸಕರು ನೀಡಬೇಕಂತಂದು ಅವರಲ್ಲಿ ವಿನಂತಿ. ಅಡಿಯಲ್ಲಿ ನಿರುಪಯುಕ್ತ ವಸ್ತುಗಳಿಂದ ಉಪಯುಕ್ತ ವಸ್ತುಗಳನ್ನಾಗಿ ಮಾಡಿ ಸಾಧನೆಯನ್ನ ಮಾಡಿ ಮೊದಲ ಸ್ಥಾನವನ್ನ ಪಡೆದಿರುವ ಟಿಎಂಇ ಶಾಲೆಯ ವಿದ್ಯಾರ್ಥಿಗಳಿಗೆ ನಮ್ಮ ನಗರಸಭೆ ವತಿಯಿಂದ ರು ಐದು ಸಾವಿರಗಳ ಚೆಕ್ ಅನ್ನ ಮಾನ್ಯ ಶಾಸಕರು ವಿತರಿಸಿದರೆ ತಾವೆಲ್ಲರೂ ಕೂಡ ಜೋರಾಗಿ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಇವರ ತಂಡ ಶಾಹಿದ್ ಕೆ, ಜೀವನ್ ಕೆ, ಅಖಿಲ್ ಇವರು ಮೂರು ಸಾವಿರ ರೂಗಳನ್ನ ನಮ್ಮ ನಗರಸಭೆ ವತಿಯಿಂದ ನೀಡ್ತಾ ಇದೀವಿ. ಆ ಶಾಲೆ ಮುಖ್ಯಸ್ಥರು ಮತ್ತು ವಿದ್ಯಾರ್ಥಿಗಳು ಮಾನ್ಯ ಶಾಸಕರಿಂದ ಈ ಚೆಕ್ ಅನ್ನ ಪಡೆದುಕೊಳ್ಬೇಕಂತಂದು.
ಕೆ ಸಿ ಆಂಗ್ಲ ಮಾಧ್ಯಮ ಶಾಲೆ.
ಇವರು ಟೀಚರ್ ಯಾರು? ಬನ್ನಿ.
You Rahul B, Nagaraj S ಈ ತಂಡದೊಂದಿಗೆ ತಂಡದೊಂದಿಗೆ ನಿರುಪಯುಕ್ತ ವಸ್ತುಗಳಿಂದ ಉಪಯುಕ್ತ ವಸ್ತುಗಳನ್ನ ತಯಾರಿಸಿ ಮೂರನೇ ಸ್ಥಾನ ಪಡೆದಿದ್ದಾರೆ. ಇವರಿಗೆ ನಮ್ಮ ನಗರಸಭೆ ಎರಡು ಸಾವಿರ ರೂಗಳ ಚೆಕ್ ಅನ್ನ ಮಾನ್ಯ ಶಾಸಕರು ವಿತರಣೆ ಮಾಡಬೇಕಂತಂದು ತಮ್ಮಲ್ಲಿ ವಿನಂತಿ.
ಸರ್ಕಾರಿ ಪದವಿ ಪೂರ್ವ ಕಾಲೇಜ್.
ಇವರ ಕಾರ್ಯಕ್ಕೆ ತಾವೆಲ್ಲರೂ ಕೂಡ ಜೋರ.